Hi all, ಅಸ್ಸಲಾಮ್ ಅಲೈಕುಮ್, welcome back to my YouTube channel. ಇವತ್ತು ನಾವು ಮಂಗಳೂರಿಗೆ ಹೋಗಲಿಕ್ಕೆ ಹೊರಟಿದ್ದೀವಿ. ಸ್ವಲ್ಪ ಐಟಮ್ಸ್ ಪರ್ಚೇಸ್ ಮಾಡಲಿಕ್ಕಿತ್ತು, ಬೇರೇನೆಲ್ಲ ಸ್ವಲ್ಪ ಕ್ರೀಮ್ಸ್ ಎಲ್ಲ ಬೇಕಿತ್ತು, ಅದಕ್ಕೆ ನಾವು ಹೊರಟಿದ್ದೀವಿ. ಇವಾಗ ನಾವು ತೊಕ್ಕೋಟು ಇಂದ ಹೋಗ್ತಾ ಇದ್ದೀವಿ ನಡ್ಕೊಂಡು ಬಸ್ ಹತ್ತಲಿಕ್ಕೆ. ಇಲ್ಲಿಂದ ರಿಕ್ಷಾ ಸಹ ಸಿಗುತ್ತೆ, ನಾವು ನಡ್ಕೊಂಡೇ ಹೋದದ್ದು ಬಸ್ ಹತ್ತಲಿಕ್ಕೆ. ನೋಡಿ, ಇದು ಸೆಬಾಸ್ಟಿಯನ್ ಸ್ಕೂಲು ಇಲ್ಲಿ ಕಾಣ್ತಾ ಇರೋದು. ಅಲ್ಲಿಂದ ನಾವೀಗ ನಡ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಬಸ್ ಹತ್ತಲಿಕ್ಕೆ ತೊಕ್ಕೋಟಿಗೆ. ಇವಾಗ ನಾವು ಚರ್ಚಿಂದ ಕೆಳಗೆ ಬಂದ್ವಿ. ನೋಡಿ, ಸೆಬಾಸ್ಟಿಯನ್ ಚರ್ಚ್ ಉಂಟಲ್ಲ, ಅಲ್ಲಿಂದ ಕೆಳಗೆ ಬಂದ್ವಿ ನಡ್ಕೊಂಡು ಬಂದು. ಇಲ್ಲಿಂದ ಸಹ ನಾವು ಹೋಗ್ತಾ ಇದ್ದೀವಿ. ಬಸ್ ಹತ್ತಲಿಕ್ಕೆ ಸ್ವಲ್ಪ ಹೋಗ್ಲಿಕ್ಕೆ ಉಂಟು ನಮ್ಮ ಮನೆಯಿಂದ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವಿವಾಗ. ಈಗ ತೊಕ್ಕೋಟುಗೆ ಬಂದು ಮುಟ್ಟಿದ್ವಿ.
ತಿನ್ನೋದು ಆತಿಲ್ಲ.
ಆ ಅದು ಆಸೆ ಪಡೋದಿರ ಅದಕ್ಕೆಲ್ಲ.
ನಾನು ಆಸೆ ಪಟ್ಟಿಟ್ಲೆಲ್ಲ ಬರ್ತಿಲ್ಲ, ನಾನು ನೂರು ರೂಪಾಯಿ ತಂದಿದ್ದೆ ನೆಚ್ಚಿರಿ.
ಇವಾಗ ನಾವು ತೊಕ್ಕೋಟು ಜಂಕ್ಷನಿಂದ ಬಸ್ ಹತ್ತಿದ್ದೀವಿ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಈಗ ನಾವು ಮಂಗಳೂರು ಹೋಗ್ತಾ ಇದ್ದೀವಿ ಬಸ್ ಹತ್ತಿ. ಅನಹ ನೋಡಿ ಕೂತ್ಕೊಂಡಿದ್ದಾಳೆ. ಅವಳಿಗೆ ಬಸ್ಸಲ್ಲಿ ಹೋಗುದಂದ್ರೆ ತುಂಬ ಖುಷಿ ಎಲ್ಲ, ನೋಡಲಿಕ್ಕೆ ಸಿಗ್ತದಲ್ಲ ಆಚೆ ಈಚೆ ಎಲ್ಲ, ಹಾಗೆ ತುಂಬ ಹ್ಯಾಪಿ ಹ್ಯಾಪಿಯಾಗಿ ಕೂತ್ಕೊಂಡಿದ್ದಾಳೆ. ಇದು ಯಾವ ಪ್ಲೇಸ್ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ನೀವು. ಹಾಗೆ ಮುಂದೆ ಹೋಗುವ ಬನ್ನಿ.
ನಾವು ಈಗ ಪರ್ಚೇಸ್ ಮಾಡಲಿಕ್ಕೆ ದುಬೈ ಮಾರ್ಕೆಟ್ ಹೋಗ್ತಾ ಇದ್ದೇವೆ. ನಾನು ಅವರ ಕಸಿನ್ ಮಾತಾಡ್ತಿದ್ದೀನಿ.
ಸ್ವಲ್ಪ ಪರ್ಚೇಸಿಂಗ್ ಉಂಟು ಚೆಲ್ಲ ಅಲ್ಲ ಅಂತ ಇದು ಕ್ರೀಮ್ ತೆಗಿಲಿಕ್ಕೆಲ್ಲ. ನಮ್ಮ ಮಂಗಳೂರು ನೋಡೋದಿದ್ರೆ ಇದರಲ್ಲಿ ನೋಡಿ. ಚೆಲ್ಲಿ ಅಂಗಡಿ ಚೆಲ್ಲಿ ಚೆಲ್ಲಿ ಚೆಲ್ಲಿ. ಹಾ,
ಯಾರೆಲ್ಲ ಮಂಗಳೂರು ನೋಡ್ಲಿಲ್ಲ ಗೈಸ್, ಈ ವಿಡಿಯೋಲಿ ನೋಡಿ. ಇದಕ್ಕೆ ಹೇಳುದು ಮಂಗಳೂರು ಅಂತ. ಆ, ನಾವೀಗ ಇಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದೇವೆ.
ಮಂಗಳೂರು ಬಸ್ ನೋಡೋದಿದ್ರೆ ಬಸ್ ನೋಡಿ.
ಇದೆಲ್ಲ ಬಸ್ ನಿಮ್ಗೆ ಗೊತ್ತಿರ್ಬೋದು, ಆದ್ರೆ ಸಹ ಈ ವಿಡಿಯೋ ನೋಡಿ. ಇದೆ ಇದಕ್ಕೆಲ್ಲ ಕಾರ್ ಅಂತ ಹೇಳುದು.
ಎಳನೀರು ನೋಡೋದು ಅವರಿಗೆ ಎಳನೀರೆಲ್ಲ ನೋಡಿ, ಇದೆ ಎಳನೀರು.
ಆ, ನಮ್ಮ ಇದರಲ್ಲಿ ಬೊಂಡ ಅಂತ ಹೇಳ್ತಾರೆ.
ಇಲ್ಲಿ ನೋಡಿ ಒಳ್ಳೆ ಒಳ್ಳೆ ಟಾಪ್ಸ್ ಎಲ್ಲ ಇದೆ, ತೋರಿಸು ಅವರಿಗೆ ಒಳ್ಳೆ ಒಳ್ಳೆ ಟಾಪ್ಸ್ ಎಲ್ಲ. ಐ
ಓ
ತುಂಬಾ ರಶ್ ಇದೆ ಗೈಸ್, ಹಾಗೆ ನಾವು ಸ್ವಲ್ಪ
ಏ ತುಂಬಾ ಟ್ರಾಫಿಕ್ ಅಲ್ಲ
ಇಲ್ಲ ಆಗಿದೆ, ಹಾಗೆ ನಾವು ಸ್ವಲ್ಪ ನೋಡಿಕೊಂಡೇ ಹೋಗುದು.
ನಮ್ಗೆ ಸ್ವಲ್ಪ ಆಚೆ ಈಚೆ ಎಲ್ಲ ಆಗಿರ್ಬೋದು,
ನಮ್ಮ ವಾಯ್ಸ್ ಕೇಳ್ತಾ ಉಂಟಾ ನಿಮ್ಗೆ? ಟ್ರಾಫಿಕ್ ಮಿಡ್ಲಲ್ಲಿ ವಾಯ್ಸ್ ಕೇಳ್ತಾ ಉಂಟಾ ಗೊತ್ತಿಲ್ಲ.
ಆದ್ರೂ ಸಹ ಮಾತಾಡೋದು.
ಅಲ್ಲಿ ಎಲ್ಲ
ಇದು ನೈಸ್ ವೆಡ್ಡಿಂಗ್ ಅಂತ ಹೇಳುತ್ತಾರೆ. ನಾವಿಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ ಗೈಸ್. ನಡ್ಕೊಂಡು ನಡ್ಕೊಂಡು ಅಲ್ಲಿ ನಾವು ಇದೇ ಮುಟ್ಟುದಿಲ್ಲ.
ಅಯ್ಯೋ ಸುಸ್ತಾಯ್ತು, ಬಿಸಿಲು ಬೇರೆ ಇದೆ. ಅಯ್ಯೋ ನಡಿಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ಬಿಸಿಲಿದ್ರೆ ಸುಸ್ತು ಎಲ್ಲ ಜಾಸ್ತಿ ಅಲ್ವಾ, ಹಾಗೆ.
ನೋಡಿ ಗೈಸ್, ಇಲ್ಲಿ ಎಲ್ಲ ಮೆಹಂದಿನ ಡಿಸೈನ್ಸ್ ಎಲ್ಲ ಇದೆ. ನಮ್ಗೆ ಗೊತ್ತಿಲ್ಲ ಅದು ಡಿಸೈನ್ಸ್ ಆಗಿರ್ಬೋದು.
ರಂಗಿನ
ತುಂಬಾ ಟ್ರಾಫಿಕ್ ಇದೆ ಗೈಸ್. ಆ ಹಾರ್ನ್ ಅಲ್ಲಿ ಇಗ್ನೋರ್ ಮಾಡಿ ಗೈಸ್. ನೋಡಿದ್ರಲ್ಲ, ಇದು ಇದಕ್ಕೆ ಮ್ಯಾಂಗ್ಳೂರ್ ಅಂತ ಹೇಳುದು ನಾವು. ಆಯ್ತಾ? ಫುಲ್ ಕನ್ಫ್ಯೂಸ್ ಆಗ್ತಾ ಉಂಟು ಗೈಸ್, ಎಲ್ಲಿ ಎಲ್ಲಿಗೆ ಹೋಗ್ಬೇಕಂತ.
ಬೇಕ್ರಿ ನಾ ಕ್ರೀಮ್ ಎಲ್ಲ ನೋಡ್ರಿ ಇಲ್ಲಿ ಇಡೋ അങ്ങനെ ನಂಗ ಬಂದ
Finally we reached here guys. ನಾವಿಲ್ಲಿ ಮುಟ್ಟಿದ್ದೇವೆ.
ಹಾಗೂ ನಮಗೆ ಐಟಮ್ಸ್ ಬೇಕಿತ್ತು, ಅದು ಖರೀದಿಸಲು ನಾವು ಶಾಪಿಗೆ ಬಂದ್ವಿ. ಅಲ್ಲಿ ನೋಡುವಾಗ ಒಂದು ಶಾಪ್ ಇತ್ತು ಗೈಸ್, ತುಂಬ ಸಸ್ತ ದರದಲ್ಲಿ ಸಿಗುತ್ತೆ ಇಲ್ಲಿ. ಕ್ರೀಮ್, ಸ್ಪ್ರೇ ಹಾಗೂ ಇನ್ನು ಹಲವಾರು ಬ್ಯೂಟಿ ಐಟಮ್ಸ್ಗಳು ಸಹ ಇಲ್ಲಿ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ ನೋಡಿ. ಇವರು ಸಹ ತುಂಬ ನಮ್ಮನ್ನು ತುಂಬ ಇದು ಮಾಡಿದರು. ದಿವಾಲಿದು ಸ್ವೀಟ್ಸ್ ಮತ್ತು ಜ್ಯೂಸ್ ಎಲ್ಲ ಕೊಟ್ಟರು ನಮಗೆ ತುಂಬ. ಹಾಗೂ ನೋಡಿ ಇಲ್ಲಿ ಎಲ್ಲ ತುಂಬ ಕಡಿಮೆ ದರದಲ್ಲಿ ತುಂಬ ಐಟಮ್ಸ್ ಎಲ್ಲ ಸಿಗುತ್ತೆ. ಆ ಕ್ರೀಮ್ಸ್ ಬೇಕಾದ ಎಲ್ಲ ಐಟಮ್ಸ್ ಒಂದೇ ಶಾಪಲ್ಲಿ ಇರ್ತದೆ ನಮಗೆ. ಹಾಗೆ ನಾವು ಸಹ ಇಲ್ಲಿಂದ ಪರ್ಚೇಸ್ ಮಾಡಿದ್ವಿ ನಮಗೆ ಬೇಕಾದ ಐಟಮ್ಸ್ ಎಲ್ಲ. ಸರಿ, ನಿಮಗೆ ಸಹ ತೋರಿಸ್ತೇನೆ ಬನ್ನಿ. ಹಾಗೂ ಅವರು ನನಗೆ ಸಬ್ಸ್ಕ್ರೈಬ್ ಸಹ ಮಾಡಿದರು. ಒಂದು ಇವರೆಲ್ಲರ ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಮಾಡಿದರು. ವ್ಲಾಗ್ ಮಾಡ್ತಿದ್ದೇವೆ ಅಂತ ಹೇಳುವಾಗ ತುಂಬ ಸಪೋರ್ಟ್ ಮಾಡಿದರು ನಮಗೆ. ಎಲ್ಲ ತೆಗೀರಿ, ಅಲ್ಲಿ ತೆಗೀರಿ, ಇಲ್ಲಿ ವಿಡಿಯೋ ಮಾಡಿ ಅಂತೇಳಿ. ಹಾಗೆ ನಾವು ಸಹ ತುಂಬ ವೀಡಿಯೋಸ್ ಎಲ್ಲ ಮಾಡಿದ್ವಿ. ಇವರ ಸ್ಪ್ರೇ ಕ್ರೀಮ್ ಅದು ಇದು ಎಲ್ಲ ಎಲ್ಲ ಕಡಿಮೆ ರೇಟಲ್ಲಿ ಇಲ್ಲಿ ಉಂಟು. ಬೇಕಾದರೆ ನೀವು ಸಹ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ನಿಮಗೆ ನಾನು ತೋರಿಸ್ತೇನೆ ಯಾವ ಅಂಗಡಿ ಅಂತ ಹೇಳಿದ್ದು, ದುಬೈ ಮಾರ್ಕೆಟಲ್ಲಿ ಯಾವ ಅಂಗಡಿ ಅಂತೇಳಿ ನಿಮಗೆ ತೋರಿಸ್ತೇನೆ. ನಾನು ಜಾಸ್ತಿಯಾಗಿ ಇಲ್ಲಿಗೆ ಬರುವುದೆಲ್ಲ ಪರ್ಚೇಸ್ ಮಾಡಲಿಕ್ಕೆ, ನಮಗೆ ಬೇಕಾದ ಕ್ರೀಮೆಲ್ಲ. ಈಗ ಪ್ಯಾಂಪರ್ಸ್ ಎಲ್ಲ ಇದು ಮಗು ಇದ್ದು ಅದು ಸಹ ನಾನು ತಗೊಂಡೆ. ಇಲ್ಲಿ ಕಡಿಮೆ ರೇಟಲ್ಲಿ ಉಂಟು. ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿದೆ ನೋಡಿ.
ಎಲ್ಲಿ ಯೂಟ್ಯೂಬ್ Anah Meher.
So ಅವರೆಲ್ಲ ಮಾತಾಡಿದ್ರು ಗೈಸ್ ನಮ್ಮ ಹತ್ರ.
ನಂಗೆಲ್ಲ ಫಾಲೋವರ್ಸಿಗೆ ಚಲೋ ಚಲೋ ಇಲ್ಲಿಗೆ ಬರ್ಲಿಕ್ಕೆಲ್ಲ ಆಫರಲ್ಲಿ ಉಂಟು. ನೀವು ಸ್ವಲ್ಪ ಹೇಳಿ ನಮ್ಗೆ ಇಲ್ಲಿ ಆಫರಲ್ಲೆಲ್ಲ ಕೊಡ್ತೀನಿ ಅಂತ ಹೇಳಿ ಅವರ ಹತ್ರ ಅವರು ಮಾತಾಡ್ತಾರೆ. ನೀವು ಹೇಳಿ, ಇಲ್ಲೆಲ್ಲ ನೀವು ಸ್ವಲ್ಪ ಆಫರಲ್ಲೆಲ್ಲ ಕೊಡ್ತಿದ್ದೀರಲ್ಲ.
ಇಲ್ಲಿಗೆ ಬಂದರೆ ಈ ಶಾಪಿಗೆ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಕಡಿಮೆ ದರದಲ್ಲಿ ಎಲ್ಲ ಐಟಮ್ಸ್ ಸಿಗುತ್ತೆ, ಕ್ರೀಮ್ಸ್ ಎಲ್ಲ.
ಪರ್ಚೇಸ್ ಎಲ್ಲ ಇತ್ತು. ಈಗ ನಾವು ಹೋಗ್ತಾ ಇದ್ದೇವೆ.
ತುಂಬಾ ಸುಸ್ತಾಯ್ತು, ಬಸ್ ಹತ್ಲಿಕ್ಕೆ ಹೋಗ್ತಾ ಇದ್ದೀವಿ. ನಾನೇ ಚಲೋ ನೀವು ಚಲೋ ಕೇಳಿ. ನಾವು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇವೆ ಗೈಸ್. ದೀದಿಗೆಲ್ಲ ಸು ಸುಸ್ತಾಯ್ತು ನೋಡಿ ಗೈಸ್.
ಓಕೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್.